ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಮನಾಮದ ಮಹಿಮೆಯನ್ನು ನೋಡ್ತಾ ಇದ್ದೇವೆ. ಇವತ್ತು ಗೋಪಾಲದಾಸರು ಬರೆದಿರುವಂತಹ ಆ ಭಜನೆಯನ್ನು ಹೇಳಿ ಆ ಅರ್ಥವನ್ನು ಹೇಳ್ತೇನೆ. ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ, ಕಾಮನ ಸ ಕಾಮಹರನ ಸತಿಯು ಸದಾ ನೆಮದಿಂದ ಭಜಿಸುವ. ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಶಿವನು ಧನ್ಯನಾದ ಮೌನಿಯುವತಿ ಪಾವನೆಯಾದಳು. ಶಿವನು ಧನ್ಯನಾದ ಮೌನಿಯುವತಿ ಪಾವನೆಯಾದಳು. ರವಿಯ ಸುತನು ಪದವಿ ಪಡೆದ ಧ್ರುವನು ದಿವಿಜನೆನಿಸಿದ. ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಕರಿವರ ಪ್ರಹ್ಲಾದ ದ್ರೌಪದಿ ವರ ವಿಭೀಷಣರೆಲ್ಲರೂ ಹರಿಯ ಸ್ಮರಣೆ ಮಾಡಿ ಸುಖಭರಿತರಾಗಲಿಲ್ಲವೇ. ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಗಿರಿಜೆ ರಾಮ ಮಂತ್ರದಿಂದ ಪರಮ ಮಂಗಳೆಯಾದಳು. ಗಿರಿಜೆ ರಾಮ ಮಂತ್ರದಿಂದ ಪರಮ ಮಂಗಳೆಯಾದಳು. ವರದ ಗೋಪಾಲ ವಿಠಲ ನಾಮ ದುರಿತ ಕಾನನ ಪಾವಕ. ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಶ್ರೀರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಸಂಸಾರ ಬಂಧನದಿಂದ ಪಾರಾಗಬೇಕಾಗಿದ್ದರೆ ಒಂದೇ ಒಂದು ನಾಮ, ಆ ಪರಮಾತ್ಮ ರಾಮನಾಮವನ್ನು ಹೇಳು ಅಂತ ಹೇಳ್ತಾರೆ. ಯಾರು ರಾಮನಾಮವನ್ನು ಸತತವಾಗಿ ಭಜಿಸ್ತಾ ಇರ್ತಾರೆ, ಸ್ಮರಣೆ ಮಾಡ್ತಾ ಇದ್ದಾರೆ, ಅವರು ಈ ಸಂಸಾರದ ಬಂಧನದಲ್ಲಿ ಸಿಕ್ಕಾಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂತಹ ರಾಮನಾಮವನ್ನು ಪ್ರತಿ ಕ್ಷಣ ಕೇಳ್ತಾ ಇರು, ಭಕ್ತಿಯಿಂದ ಹೇಳ್ತಾ ಇರು.
ಶಿವನು ಧನ್ಯನಾದ ಮೌನ್ ಕಾಮಹರಣ ಅಂತ ಹೇಳ್ತಾ ಇದ್ದಾರೆ. ಕಾಮಹರಣ ಸತಿಯು ನೇ ಸದಾ ನೇಮದಿಂದ ಭಜಿಸುವಂಥ ರಾಮನಾಮ. ಕಾಮಹರಣ ಸತಿ ಅಂತಂದರೆ ಕಾಮನನ್ನು ದಹನ ಮಾಡಿದಂತಹ ಈಶ್ವರನ ಪತ್ನಿಯಾಗಿರುವಂತಹ ಪಾರ್ವತೀ ದೇವಿಯು ನೇಮದಿಂದ ತಪ್ಪದೆ ಭ ದಿನಾಗಲೂ ಭಜನೆ ಮಾಡ್ತಾಳೆ ಹೇಳ್ತಾ ಇದ್ದಾರೆ. ಮೌನಿ ಯುವತಿ, ಮುನಿಯ ಪತ್ನಿಯಾಗಿರುವಂತಹ ಅಹಲ್ಯ ಅಹಲ್ಯಾದೇವಿಯು ಪಾವನೆಯಾದಳು ಅಂತ ಹೇಳ್ತಾರೆ. ಇಂದ್ರ ಬಂದಾಗ ಗೌ ಗೌತಮ ಋಷಿಗಳು ಅಹಲ್ಯಾಗೆ ನೀನು ಕೋಣೆಗೆ ಹೋಗು ಅಂತ ಹೇಳ್ತಾರೆ. ಆ ಕೋಣೆಗೆ ಇಂದ್ರ ಬಂದಾಗ ಗೌತಮ ಋಷಿಗಳು ಸಿಟ್ಟು ಬರುತ್ತೆ, ನಿನ್ನ ಕೋಣೆಗೆ ಅವನು ಯಾಕೆ ಬಿಟ್ಟು ಇಂದ್ರನನ್ನು? ಆಗ ಅವರು ಆಕೆಗೆ ಶಾಪ ಕೊಡ್ತಾರೆ, ಕಲ್ಲಿನಂತಾಗು ಅಂತ ಹೇಳಿ. ಶಾಪ ಕೊಟ್ಟಾಗ ರಾಮದೇವರು ತಮ್ಮ ದಿವ್ಯ ದೃಷ್ಟಿಯಿಂದ ಅವಳನ್ನು ಉದ್ಧಾರ ಮಾಡ್ತಾರೆ. ಪರಮಾತ್ಮನ ಕೇವಲ ದೃಷ್ಟಿಯಿಂದ, ಕರುಣಾಮಯನಾಗಿರುವಂತಹ ಕರುಣಾಸಾಗರನಾಗಿರುವಂತಹ ಪರಮಾತ್ಮನ ಆ ದೃಷ್ಟಿಯಿಂದ, ದಿವ್ಯವಾದ ದೃಷ್ಟಿಯಿಂದ ಅಹಲ್ಯ, ಕಲ್ಲಿನ ರೂಪದಲ್ಲಿರುವಂತಹ ಅಹಲ್ಯ ಮತ್ತೆ ಇದಾಗ್ತಾಳೆ, ಉದ್ಧಾರ ಆಗ್ತಾಳೆ. ಆದ್ದರಿಂದ ರಾಮನಾಮವನ್ನು ಭಜಿಸ್ತಾ ಇರು ಯಾವಾಗಲೂ. ರವಿಯ ಸುತನು, ರವಿಯ ಸುತ, ಈ ಸೂರ್ಯನ ಮಗನಾಗಿರುವಂತಹ ಧ್ರುವ, ಸುಗ್ರೀವ, ಸೂರ್ಯನ ಮಗನಾಗಿರುವ ಧ್ರುವ ಅಲ್ಲ ಸುಗ್ರೀವ, ಪ್ರಹ್ಲಾದ, ಧ್ರುವ, ದ್ರೌಪದಿ, ವಿಭೀಷಣ, ಇವರೆಲ್ಲರೂ ವರವಿಭೀಷಣ, ವಿಭೀಷಣ ಶ್ರೇಷ್ಠನಾಗಿರುವಂಥ ಭಕ್ತನಾಗಿರುವಂಥ ವಿಭೀಷಣ, ಇವರೆಲ್ಲರೂ ಪರಮಾತ್ಮನ ಸ್ಮರಣೆ ಮಾಡಿ ಸುಖಭರಿತರಾಗಲಿಲ್ಲೇನು? ಪರಮಾತ್ಮ ರಾಮಾವತಾರದಲ್ಲಿ ಸುಗ್ರೀವನನ್ನು ಉದ್ಧಾರ ಮಾಡಲಿಲ್ಲೇನು? ಧ್ರುವ ಆ ಪರಮಾತ್ಮನ ಸ್ಮರಣೆಯಿಂದ ಉದ್ಧಾರ ಆಗಲಿಲ್ಲೇನು?
ಗಜೇಂದ್ರ, ಪ್ರಹ್ಲಾದ, ದ್ರೌಪದಿ, ವಿಭೀಷಣ ಇವರೆಲ್ಲರೂ ಪರಮಾತ್ಮನ ನಾಮಸ್ಮರಣೆಯಿಂದ ಉದ್ಧಾರ ಆಗಿದ್ದಾರೆ. ಅಂತಹ ರಾಮನಾಮವನ್ನು ಅತ್ಯಂತ ಮಂಗಳಕರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ರಾಮನಾಮವನ್ನು ಭಜಿಸ್ತಾ ಇರು. ಆಗ ನೀನು ಸಂಸಾರ ಬಂಧನದಿಂದ ಮುಕ್ತನಾಗ್ತಿ. ಗಿರಿಜೆ ರಾಮ ಮಂತ್ರದಿಂದ ಪರಮ ಮಂಗಳೆಯಾದರು. ವರದ ಗೋಪಾಲ ವಿಠಲ ನಾಮ ದುರಿತ ಕಾನನ ಕಾನನ ಪಾವಕ ಅಂತ ಹೇಳ್ತಾರೆ. ಗಿರಿಜೆ ಪಾರ್ವತೀದೇವಿ. ರಾಮ ರಾಮೇತಿ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈಶ್ವರ ಹೇಳ್ತಾರೆ, ಒಂದು ರಾಮನಾಮ ಪರಮಾತ್ಮನ ಸಹಸ್ರನಾಮಕ್ಕೆ ಸಮನಾಗಿದೆ. ಆ ರಾಮನಾಮವನ್ನು ಭಜಿಸು, ನೀನು ಉದ್ಧಾರ ಆಗ್ತೀಯ ಅಂತ ಹೇಳಿ ಆ ರಾಮ ಮಂತ್ರವನ್ನು ಯಾವಾಗಲೂ ಪಾರ್ವತೀ ದೇವಿ ಜಪ ಮಾಡ್ತಾರೆ. ಜಪ ಮಾಡಿ ಉದ್ಧಾರ ಆದಳು ಅಂತ ಹೇಳ್ತಾ ಇದ್ದಾರೆ. ಉದ್ಧಾರ ಆಗಲಿಲ್ಲೇನು ಅವಳು? ಪರಮ ಮಂಗಳೆಯಾದಳು ಅಂತ ಹೇಳ್ತಾರೆ. ಮಂಗಳಗೌರಿ ಪೂಜೆ ಮಾಡ್ತೇವೆ. ಅವಳು ಯಾರು? ಮಂಗಳಗೌರಿ ಅಂದರೆ ಪಾರ್ವತಿ. ಅಂತಹ ವರದ ಗೋಪಾಲ ವಿಠಲ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ನಾಮ, ಗೋಪಾಲ ವಿಠಲನ ನಾಮ ದುರಿತ ಕಾನನಕ್ಕೆ ಪಾವಕ ಅಂತ ಹೇಳ್ತಾರೆ. ನಾವು ಇಷ್ಟು ಪಾಪಗಳನ್ನು ಮಾಡಿದ್ದೇವೆ, ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಪಾಪಗಳು ಮಾಡ್ತೇವೆ. ಆ ಪಾಪಗಳ ಒಂದು ಕಾಡೆ ತುಂಬಿಕೊಂಡಿದೆ. ಆ ಕಾಡು ಹೋಗಬೇಕಾಗಿದ್ದರೆ, ಧ್ವಂಸವಾಗಬೇಕಾಗಿದ್ದರೆ ರಾಮನಾಮವನ್ನು ಪ್ರತಿ ಕ್ಷಣಕ್ಕೆ ಭಜನೆ ಮಾಡಿ. ಆ ಕಾನನಕ್ಕೆ, ದುರಿತ ಕಾನನಕ್ಕೆ, ದುರಿತ ಎನ್ನುವಂತಹ ಅಡವಿಗೆ ಅದು ಅಗ್ನಿಯಂತೆ ಇದೆ. ಪಾವಕ ಅಂದರೆ ಅಗ್ನಿಯಂತೆ ಇದೆ. ಆದ್ದರಿಂದ ಅಂತಹ ಪರಮಾತ್ಮನ ರಾಮಾವತಾರದಲ್ಲಿ ಬಂದಿರುವಂತಹ, ಸರ್ವರನ್ನು ಉದ್ಧಾರ ಮಾಡಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ನಾಮವನ್ನು ಯಾವಾಗಲೂ ಭಜಿಸ್ತಾ ಇರು. ಆಗ ನೀನು ಸಂಸಾರ ಬಂಧನದಿಂದ ಮುಕ್ತಿ ಆಗ್ ಮುಕ್ತ ಆಗ್ತೀವಿ ಅಂತ ಹೇಳ್ತಾರೆ. ಒಂದು ಕಡೆ ಪ್ರಸನ್ನ ವೆಂಕಟದಾಸ ಹೇಳ್ತಾರೆ, ಹರಿಯ ನಾಮ ಎಂತಹ ಮಹಿಮೆ ಉಳ್ಳದಾಗಿದೆ ಅಂತಂದರೆ, ಮಹತಿಗೆ ಮಹತು ಶ್ರೀಹರಿಯ ನಾಮ, ಬಹುಭಾಗ್ಯವಂತರಿಗೆ ದೊರೆಯುವುದು ಈ ನಾಮ.
ಹಿಂದೊದಗಿದ ಅಘರಾಶಿ ಬೀಸಿ ಬಿಸುಟುವ ನಾಮ, ಮುಂದೆ ಬಹುದುರಿತ ಕಡ್ಡಾದ ನಾಮ, ಮಂದಮತಿ ಕತ್ತಲೆಗೆ ಬಾಲಾರ್ಕ ಸಮನಾಮ, ದಂದುಗದ ಬಳ್ಳಿಯನ್ನು ಕಡಿಯುವ ನಾಮ, ಮುಕುತಿ ನಗರವ ತುಂಬಿಸುವ ಅಭಯಕರ ನಾಮ, ಶಕುತರ ಮಾಲಿಕೆಗೆ ಅಭಯದ ನಾಮ, ಅಕಳಂಕ ದಾಸರಿಗೆ ಆದ್ಯಂತ ಗತಿ ನಾಮ, ಭಕುತರೆಡಗಿನ ಭಕುತರೆಡಗಿನ ಗಿರಿಗೆ ಎಡರಿನ ಗಿರಿಗೆ ವಜ್ರನಾಮ, ಸರ್ವಶ್ರುತಿ ಮುನಿ ಮುನಿಗಳು ಅಗ್ಘಳಿಸುತಿಹ ಉಗ್ಘಳಿಸುತಿಹ ನಾಮ ಹರಿನಾಮ, ಊರ್ವಿಯೋಳು ನಂಬಿದರೆ ಪೊರೆವ ನಾಮ, ಸರ್ವಜ್ಞರಾಯರು ನಿರ್ವಚನಿಸುತಿಹ ನಾಮ, ಸರ್ವೇಶ ಪ್ರಸನ್ನ ವೆಂಕಟನ ದಿವ್ಯ ನಾಮ. ಆ ಪರಮಾತ್ಮ ಎಂತಹ ನಾಮ, ಎಷ್ಟು ಮಹಿಮೆಯುಳ್ಳದಾಗಿದೆ ಅಂತೇಳಿ ಹೇಳ್ತಾರೆ. ಮಹತ್ತಿಗೆ ಮಹತ್ತಾಗಿದೆ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮನ ನಾಮ ಅತ್ಯಂತ ಮಹತ್ವವಾಗಿದೆ. ಆ ನಾಮ ಸಾಮಾನ್ಯರಿಗೆ ದೊರಕೋದಿಲ್ಲ, ಸಿಗೋದಿಲ್ಲ. ಭಗು ಬಹು ಭಾಗ್ಯವಂತರಿಗೆ ಆ ನಾಮ ಸಿಕ್ಕತ್ತೆ ಅಂತ ಹೇಳಿ. ಅನಂತ ಜನ್ಮದ ಪುಣ್ಯ ಇದ್ದರೆ ಆ ನಾಮ ನಾಲಿಗೆಗೆ ಬರುತ್ತೆ. ಆ ನಾಮದಿಂದ ಏನಾಗತ್ತೆ ಅಂದರೆ, ಹಿಂದೊದಗಿದ ಅಘರಾಶಿ ಬಿಸುಟುವ ನಾಮ, ಬೀಸಿ ಬಿಸಾಟುವ ನಾಮ. ಶಬ್ದಕ್ಕೆ ಲಕ್ಷ್ಯ ಕೊಡು. ನಾವು ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಪಾಪಗಳನ್ನ ಮಾಡ್ತೇವೆ. ಹಾಗಂತ ಹೇಳಿ ಪಾಪಗಳನ್ನ ಮಾಡಿ ಪರಮಾತ್ಮನ ನಾಮ ತೆಗೆದುಕೋಬೇಡ್ರಿ. ಗೊತ್ತಿಲ್ಲದೇ ಇರುವಂತಹ ಪಾಪವನ್ನು ಪರಮಾತ್ಮ ಏನು ಮಾಡ್ತಾರೆ, ಆ ಎಲ್ಲ ಪಾಪಗಳನ್ನು ಬಿಸಾಕತ್ತೆ ಪರಮಾತ್ಮನ ನಾಮ. ಮುಂದೆ ಬರುವಂತಹ ದುರಿತಗಳು ಬರದಂತೆ ನೋಡಿಕೊಳ್ಳುತ್ತಂತೆ ಪರಮಾತ್ಮನ ನಾಮ. ಮಂದಮತಿಯಾಗಿರುವಂತಹ ಈ ಮನಸ್ಸಿಗೆ, ಈ ಕತ್ತಲೆಗೆ, ಮನಸ್ಸಿನ ಕತ್ತಲೆಗೆ ಪರಮಾತ್ಮನ ನಾಮ ಹೇಳ್ತಾ ಇದ್ದರೆ ಅದು ಹೇಗಿದೆ ಅಂದರೆ ಬಾಲಸೂರ್ಯನಂತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಾಲಸೂರ್ಯ ಉದಯ ಆದಾಕ್ಷಣ ಜಗತ್ತಿನ ಕತ್ತಲೆಯೆಲ್ಲ ಹೊಟ್ಟೋಗ್ತದೋ ಇಲ್ಲ, ಎಲ್ಲ ಕಡೆಗೂ ಪ್ರಕಾಶಮಾನವಾದ ಬೆಳಕು ಬರ್ತದೋ ಇಲ್ಲ. ಹಾಗೆ ಆ ಪರಮಾತ್ಮನ ನಾಮವನ್ನು ಹೇಳ್ತಾ ಇರು. ಸಾಮಾನ್ಯನಾಗಿರುವಂತಹ ನಿನ್ನನ್ನು ಆ ನಾಮ ಸರಿಯಾದ ದಾರಿಗೆ ಕರೆದುಕೊಂಡು ಹೋಗುತ್ತೆ, ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡುತ್ತೆ. ದಂದುಗದ ಬಳ್ಳಿಯನ್ನು ಕಡಿವ ನಾಮ. ಪಾಪದ ಸಮುದ್ರ ಇದರಲ್ಲಿ ಬಳ್ಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಬಳ್ಳಿ ಹೆಂಗೆ ಗಿಡದ ಸುತ್ತ ಹಾಗೆ ನಾವು ಪಾಪ ಅನ್ನುವಂತಹ ಬಳ್ಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಪಾಪಗಳನ್ನ ಮಾಡಿ ಆ ಬಳ್ಳಿಯಲ್ಲಿ ಸಿಕ್ಕಾಕೊಂಡಿದ್ದೇವೆ. ಆ ಬಳ್ಳಿಯಿಂದ ಹೊರಗೆ ಬರಬೇಕಾಗಿದ್ದರೆ ಆ ಪರಮಾತ್ಮನ ರಾಮನಾಮವನ್ನು ಭಜಿಸೋ, ಅದನ್ನೆಲ್ಲ ಕಡಿದು ಹಾಕಿ ನಿನ್ನನ್ನು ಉದ್ಧಾರ ಮಾಡು. ಎಷ್ಟು ಸುಂದರವಾಗಿ ಹೇಳ್ತಾರೆ. ಮುಕುತಿ ನಗರವ ತುಂಬಿಸುವ ಅಭಯಕರ ನಾಮ. ವೈಕುಂಠ ಮುಕ್ತಿ ನಗರವಾಗಿರುವಂಥ ವೈಕುಂಠಕ್ಕೆ ಹೋಗಬೇಕಾಗಿದ್ದರೆ ಆ ಪರಮಾತ್ಮನ ಅಭಯಕರವಾಗಿರುವಂತಹ ಆ ಪರಮಾತ್ಮನ ನಾಮವನ್ನು ಸ್ಮರಣೆ ಮಾಡ್ತಾ ಇರು, ಆ ವೈಕುಂಠಕ್ಕೆ ನೀನು ಕರ್ಕೊಂಡು ಹೋಗುತ್ತದೆ. ಶಕುತರ ಮಾಲಿಕೆಗೆ ಅಭಯದ ನಾಮ, ಅಭಯಪ್ರದವಾಗಿರುವಂತಹ ಆ ನಾಮವನ್ನು ಹೇಳ್ತಾ ಇರು, ಸಂಸಾರದ ಭಯದಿಂದ ದೂರ ಆಗ್ತಿದ್ದೀನಿ. ಅಕಳಂಕ ದಾಸರಿಗೆ ಯಾವಾಗಲೂ ಆ ಪರಮಾತ್ಮನನ್ನೇ ಸ್ಮರಿಸುತ್ತಿರುವಂತಹ ಭಕ್ತರಿಗೆ, ದಾಸರಿಗೆ ಆದ್ಯಂತ ಮೊದಲು ಅವನೇ ಗತಿ, ಮಧ್ಯದಲ್ಲೂ ಅವನೇ ಗತಿ, ಎಲ್ಲ ಕೊನೆಗೂ ಅವನೇ ಗತಿಯಾಗಿದ್ದ. ಅಂತಹ ನಾಮವನ್ನು, ಹರಿಯ ನಾಮವನ್ನು ಯಾವಾಗಲೂ ಸ್ಮರಣೆ ಮಾಡ್ತಾರೆ. ಎಲ್ಲ ಕಾಲದಲ್ಲಿಯೂ ಆ ಪರಮಾತ್ಮ ನಿನ್ನ ರಕ್ಷಣೆಯನ್ನು ಮಾಡ್ತಾರೆ. ಭಕುತರ ಎಡರಿ ಎಡರಿನ ಗಿರಿಗೆ ವಜ್ರನಾಮ. ಭಕುತರಿಗೆ ಬಂದುವಂತಹ ಅನೇಕ ವಿಘ್ನಗಳಿವೆ. ಆ ವಿಘ್ನಗಳು ಅನ್ನುವಂತಹ ಪರ್ವತಕ್ಕೆ ಈ ಪರಮಾತ್ಮನ ನಾಮ ಹೇಗಿದೆ ಅಂತಂದರೆ ವಜ್ರಾಯುಧದಂತೆ ಇದೆ. ಆದ್ದರಿಂದ ಆ ಪರಮಾತ್ಮನ ನಾಮವನ್ನು ಭಜಿಸ್ತಾ ಇರೋ, ಬಿಡಬೇಡ. ಮಾಡೋದೆಲ್ಲ ತಪ್ಪು ಮಾಡಿ ರಾಮ ಅಂತೇನೆ ಅಂದರೆ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಬಹಳ ಸಲ ಹೇಳಿದ್ದೇನೆ, ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ ಪ್ರತಿ ಕ್ಷಣಕವನ್ನು ಸ್ಮರಣೆಯನ್ನು ಮಾಡ್ತಾರೆ. ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ತಪ್ಪುಗಳು ನಮ್ಮಿಂದ ಬೇಕಾದಷ್ಟಾಗುತ್ತೆ. ಪ್ರತಿ ಕ್ಷಣಕ್ಕೆ ಅನಂತ ಅನಂತ ತಪ್ಪುಗಳನ್ನ ಮಾಡ್ತೇವೆ ನಾವು. ಹಾಗಂತ ಹೇಳಿ ಮಾಡಬಾರದು ತಪ್ಪುಗಳನ್ನೆಲ್ಲ ಮಾಡಿ ರಾಮ ಅಂತೇನೆ ಅಂದರೆ ಹೋಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ವರ್ಣಾಶ್ರಮ ಧರ್ಮಗಳನ್ನು ಹೇಳಿದಂತೆ, ಶಾಸ್ತ್ರದಲ್ಲಿ ಹೇಳಿದಂತೆ ಪ್ರಾಮಾಣಿಕವಾಗಿ ಮಾಡುತ್ತಾ, ಆ ಮಾಡುವಾಗ ಪರಮಾತ್ಮನ ಸ್ಮರಣೆ ಮಾಡುತ್ತಾ, ನಿನ್ನ ಅನುಗ್ರಹದಿಂದ ಮಾನವ ಜನ್ಮ ಬಂದಿದೆ, ನಿನ್ನ ಅನುಗ್ರಹದಿಂದ ನನಗೆ ಹೊಟ್ಟೆಗೆ ಸಿಗ್ತಾ ಇದೆ, ನಿನ್ನ ಅನುಗ್ರಹದಿಂದ ನಾನು ನಡೀತಾ ಇದ್ದೇನೆ, ಮನೆ ಇರಲಿಕ್ಕೆ ಮನೆ ಇದೆ, ತೊಡಲಿಕ್ಕೆ ಬಟ್ಟೆ ಇದೆ, ಬಂಧು ಬಳಗದವರೆಲ್ಲ ಸರಿಯಾಗಿದ್ದಾರೆ, ಎಲ್ಲ ನಿನ್ನ ಅನುಗ್ರಹದಿಂದ ಪರಮಾತ್ಮ ಅಂಥೇಳಿ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾರೆ. ನಾನಾ ಅಹಂಕಾರವನ್ನು ಬಿಡು.
ಆಗ ಆ ಪರಮಾತ್ಮ ನಾಮ ನಿನಗೆ ಅಭಯಕರವಾಗಿದೆ. ನಿನಗೆ ಬರುವಂತಹ ದುರಿತಗಳ ಪರ್ವತಕ್ಕೆ ಅದು ವಜ್ರದಂತೆ, ವಜ್ರಾಯುಧದಂತೆ ಇದೆ. ಸರ್ವಶ್ರುತ ಮುನಿಗಳು ಉದ್ಘಡಿಸುತಿಹನ, ಮುನಿಗಳ ಮುನಿಗಳು ಉದ್ಘಡಿಸುತಿಹನ, ಎಲ್ಲ ಶ್ರೇಷ್ಠರಾಗಿರುವಂತಹ ವೇದಗಳಲ್ಲಿ ಬಂದಿರುವಂತಹ ಯಾರ್ಯಾರು ದೊಡ್ಡ ದೊಡ್ಡ ಮುನಿಗಳಿದ್ದಾರೆ ಅವರೆಲ್ಲರೂ ಯಾವಾಗಲೂ ಆ ಪರಮಾತ್ಮನ ನಾಮವನ್ನು ಭಕ್ತಿಯಿಂದ ಹೇಳ್ತಾ ಇರ್ತಾರೆ. ಊರ್ವಿಯೋಳು ಭೂಮಿಯಲ್ಲಿ ಯಾರು ಈ ಪರಮಾತ್ಮನನ್ನು ನಂಬಿದ್ದಾರೆಯೋ ಅಂಥವರನ್ನು ಪೊರೆವ ನಾಮ, ರಕ್ಷಣೆ ಮಾಡುವಂತಹ ನಾಮ ಇದು ಪರಮಾತ್ಮನ ನಾಮ. ಸರ್ವಜ್ಞರಾಯರು ನಿರ್ವಚನಿಸುತಿಹ ನಾಮ. ಸರ್ವಜ್ಞರಾಯರು ಮಧ್ವಾಚಾರ್ಯರು ನಮ್ಮನ್ನು ಉದ್ಧಾರ ಮಾಡುವುದಕ್ಕೋಸ್ಕರ, ಸರಿಯಾದ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಅವತಾರವನ್ನು ತೆಗೆದುಕೊಂಡು ಹಿಂದೆ ಏನೇನು ತಪ್ಪು ಹೇಳಿದ್ರದೆಲ್ಲ ತಪ್ಪು, ಸರಿಯಾದ ಮಾರ್ಗ ಅಂದರೆ ಹರಿಸರ್ವೋತ್ತಮ, ವಾಯು ಜೀವೋತ್ತಮ, ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಯಾವ ವರ್ಣದಲ್ಲಿದ್ದೆ, ಯಾವ ಆಶ್ರಮದಲ್ಲಿದ್ದೆ, ಆ ದೇಶಕಾಲ ಕರ್ಮಗಳನ್ನು ಸರಿಯಾಗಿ ಮಾಡು. ಪರಮಾತ್ಮ ನನ್ನಲ್ಲಿ ಇಂದ್ರಿಯಾಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತ. ನಾಹಂಕರ್ತ ಹರಿಕರ್ತ, ಅಹಂಕಾರವನ್ನು ಬಿಡು, ನಾ ಮಾಡ್ತಾ ಇದ್ದೇನೆ, ನನ್ನಷ್ಟು ಮಾಡೋರು ಯಾರು, ನನ್ನ ಹಂಗೆ ಮಾಡೋರು ಇದೆಲ್ಲ ಅಹಂಕಾರ ಬಿಡು. ಆ ಪರಮಾತ್ಮನೇ ನಿಂತು ಮಾಡಿಸ್ತಾ ಇದ್ದಾನೆ ಅಂತ ಅನ್ನೋದನ್ನು ತಿಳಿದುಕೊಂಡು ಅವ್ರು ಹೇಳಿದ್ದಂತೆ ಮಾಡು. ಆಗ ಸರ್ವೇಶ ಸರ್ವೋತ್ತಮನಾಗಿರುವಂತಹ, ಸರ್ವರಿಗೂ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮ ಪರ ಪ್ರಸನ್ನ ವೆಂಕಟೆ ಅವನ ದಿವ್ಯವಾಗಿರುವಂತಹ ನಾಮ ನಿನ್ನನ್ನು ಉದ್ಧಾರ ಮಾಡು. ಅಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನ ನಾಮವನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರು, ಯಾವಾಗಲೂ ಭಜಿಸ್ತಾ ಇರು. ಆಗ ಆ ಪರಮಾತ್ಮ ನಿನ್ನ ಉದ್ಧಾರ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾರೆ. ಉದ್ಧಾರ ಮಾಡುವುದೇನು, ರಾಮನಾಮ ಭಜಿಸಿಗೆ ಉಂಟೆ ಭವದ ಬಂಧನ ಅಂತ ಹೇಳ್ತಾರೆ. ಯಾರು ರಾಮನಾಮವನ್ನು, ಪರಮಾತ್ಮನ ನಾಮವನ್ನು ಸ್ಮರಣೆ ಮಾಡ್ತಾರೆಯೋ ಅಂಥವರನ್ನು ಸಂಸಾರದ ಬಂಧನದಿಂದ ಅವರು ಮುಕ್ತರಾಗ್ತಾರೆ. ಅವರು ಸಂಸಾರ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರೆ. ನರಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ. ಆ ಪರಮಾತ್ಮನ ನಾಲಿಗೆಯಿಂದ ಹಾಳು ಹರಟೆ ಹೊಡೆಯದೆ, ವಟ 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 ಕಪ್ಪೆಯಂಗೆ ವಟಗುಟ್ಟದೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ದಾಸರು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ ಸಂಸಾರ ಬಂಧನದಿಂದ ಪಾರಾಗ್ತೀವಿ.
ಅಂತಹ ರಾಮನಾಮವನ್ನು ಪ್ರತಿ ಕ್ಷಣಕ್ಕೆ ನೆನೆ, ಪ್ರತಿ ಕ್ಷಣಕ್ಕೆ ನೆನೆ, ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ. ಪ್ರತಿ ಕ್ಷಣಕ್ಕೆ, ಕ್ಷಣದ ಸಣ್ಣ ಭಾಗವಾಯಿತು ಲವ ತ್ರುಟಿಯಲ್ಲೂ ಆ ಪರಮಾತ್ಮನ ಮಹ ನಾಮವನ್ನು ಸ್ಮರಣೆ ಮಾಡ್ತಾರೆ. ಆಗ ನೀನು ಉದ್ಧಾರ ಆಗ್ತೀ, ಸಂಸಾರ ಬಂಧನದಿಂದ ಉದ್ಧಾರ ಆಗ್ತೀ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಭಕ್ತಿಯಿಂದ ರಾಮನಾಮವನ್ನು, ಎರಡೇ ಅಕ್ಷರದ ನಾಮವಾಗಿರುವಂತಹ ರಾಮನಾಮವನ್ನು ಸ್ಮರಣೆ ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಮೂರು ಮೂರು ನುಡಿಯಲ್ಲೇ ಸಣ್ಣ ಸಣ್ಣ ಇದರಲ್ಲಿ ಅಷ್ಟೊಂದು ಗ ಅರ್ಥಗರ್ಭಿತವಾಗಿಟ್ಟಿರ್ತಾರೆ, ಅಷ್ಟು ಅರ್ಥಗರ್ಭಿತವಾಗಿದೆ. ಅದನ್ನು ಹೇಳಿ ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ ದಾಸ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.